ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಶ್ರೀದೇವಿ ಅಷ್ಟೋತ್ತರ ಪಾರಾಯಣ ವಿಧಿ. ಓಂ ಅಸ್ಯ ಶ್ರೀ ದುರ್ಗಾಷ್ಟೋತ್ತರ ಶತನಾಮ ಮಹಾಮಂತ್ರಸ್ಯ ನಾರದ ಋಷಿಃ ಗಾಯತ್ರಿ ಛಂದಃ ದುರ್ಗಾ ದೇವತಾ ಪರಮೇಶ್ವರೀತಿ ಬೀಜಂ ಕೃಷ್ಣಾನುಜೇತಿ ಶಕ್ತಿಃ ಶಾಕಾಂಬರೀತಿ ಕೀಲಕಂ ಶ್ರೀ ದುರ್ಗಾಷ್ಟೋತ್ತರ ಶತನಾಮ ಪೂಜಾ ಪ್ರೀತ್ಯರ್ಥೆ ಜಪೇ ವಿನಿಯೋಗಃ. ಧ್ಯಾನಂ ಪ್ರಕಾಶಮಧ್ಯಸ್ಥಿತಚಿತ್ಸ್ವರೂಪಾಂ ವರಾಭಯೇ ಸಂದದತಿಂ ತ್ರಿನೇತ್ರಾಂ ಸಿಂಧೂರವರ್ಣಮತಿ ಕೋಮಲಾಂಗಿಂ ಮಾಯಾಮಯೀಂ ತತ್ವಮಯೀಂ ನಮಾಮಿ. ಈಗ ಶ್ರೀ ವಚನ ಶ್ರೀ ದೇವಿ ಮಹಾತ್ಮೆಯ ಫಲಶ್ರುತಿಯನ್ನೊಮ್ಮೆ ಆಲಿಸೋಣ. ಫಲಶ್ರುತಿ: ಜಗನ್ಮಾತೆಯಾದ ಪಾರ್ವತಿ ಅವತಾರ ಚರಿತ್ರೆ ಹಾಗೂ ಕಲ್ಯಾಣ ರೂಪವಾದ ಈ ದೇವಿ ಮಹಾತ್ಮೆಯನ್ನು ಯಾರು ಶ್ರದ್ಧಾಭಕ್ತಿಗಳಿಂದ ಪ್ರತಿನಿತ್ಯ ಪಾರಾಯಣ ಮಾಡುವರೋ ಕೇಳುವರೋ ಅವರಿಗೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಅವರಿಗೆ ಧನ ಧಾನ್ಯ ಪಶು ಸಂಪದಗಳು ಸಿಗುತ್ತವೆ. ಆರೋಗ್ಯ ಐಶ್ವರ್ಯ ಯಶಸ್ಸುಗಳು ಅವರಿಗೆ ಪ್ರಾಪ್ತಿಯಾಗಿ ಸತ್ಪುತ್ರ ಪ್ರಾಪ್ತಿ, ವಿಘ್ನನಾಶ, ಸಕಲ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ಈ ದೇವಿ ಮಹಾತ್ಮೆಯು ಇಹದಲ್ಲಿ ಭಕ್ತರಿಗೆ ಭೋಗಭಾಗ್ಯಗಳನ್ನು, ಅಂತ್ಯಕಾಲದಲ್ಲಿ ಸುಖವನ್ನು, ದೇಹತ್ಯಾಗದ ನಂತರ ಸದ್ಗತಿಯನ್ನು, ಮೋಕ್ಷವನ್ನು ನೀಡುವ ಪರಮ ಮಹಿಮಾನ್ವಿತ ಚರಿತೆಯಾಗಿದೆ. ಅಪಮೃತ್ಯು ಭಯ, ದುಷ್ಟಗ್ರಹ ಪೀಡೆ, ದುಸ್ವಪ್ನಗಳು ನಾಶವಾಗುತ್ತದೆ. ಈ ಪುಣ್ಯ ಕಥಾಮೃತಪಾನದಿಂದ ಸಕಲ ಕಾರ್ಯಗಳು ಸಿದ್ಧಿಸುತ್ತದೆ. ಶ್ರೀದೇವಿ ಪ್ರಸಾದ ಸಿದ್ಧಿರಸ್ತು. ಭದ್ರಂ ಶುಭಂ ಮಂಗಳಂ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನನ್ನ ಮುಂದಿನ ವಿಡಿಯೋಗಳಲ್ಲಿ ದೇವಿಯರ ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳಲಾಗಿದೆ. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.